Hello hi friends, welcome to Roopa R B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ Tailoring Tailoring ಬಗ್ಗೆ ನಾನೊಂದು ವಿಡಿಯೋ ಕೊಡ್ತಾ ಇದ್ದೀನಿ. Tailoring ಕ್ಲಾಸದು ನಾನು ವಿಡಿಯೋ ನಿಮಗೆ ಕೊಡ್ತಾ ಇದ್ದೀನಿ. ಬೇಸಿಕ್ Tailoring ಯಾರ್ಯಾರು ಕಲಿಬೇಕು, ಅವ್ರ ಅದರಲ್ಲಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯಾ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡ್ಬೋದು. ನಾನು ಕಂಟಿನ್ಯೂ ನಿಮಗೆ ವಿಡಿಯೋ ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ಮತ್ತು ಎಲ್ಲಕ್ಕಿಂತ ಫಸ್ಟು ನಾನು ನಿಮ್ಮಲ್ಲಿ ಒಂದು ಕ್ಷಮೆ ಕೇಳ್ತೀನಿ. ಯಾಕೆ ಕ್ಷಮೆ ಕೇಳಬೇಕು ಅಂತಂದರೆ, ನಾನು ಇನ್ನೊಂದು ಚಾನಲ್ ಓಪನ್ ಮಾಡಿದ್ದೆ, Tailoring ಕ್ಲಾಸ್ದೇ ಒಂದು Tailoring ಬಗ್ಗೆ ನಿಮಗೆ ವೀಡಿಯೋಸ್ ಕೊಡೋಣ ಅಂತ ಅದ್ರದ್ದೊಂದು ಚಾನಲ್ ಓಪನ್ ಮಾಡಿದ್ದೆ. ಆದರೆ ಆ ಚಾನಲ್ಗೆ ನಂಗೆ ಕಂಟಿನ್ಯೂ ವೀಡಿಯೋಸ್ ಕೊಡೋಕ್ಕಾಗ್ತಾ ಇಲ್ಲ. ಈ ಚಾನಲ್ಲು ಮತ್ತು ಆ ಚಾನಲ್ಲು ಎರಡೂ ಮೇಂಟೈನ್ ಮಾಡಿಕೊಂಡು, ಮನೆ ಕೆಲಸ, Tailoring ಎಲ್ಲ ಮಾಡಿಕೊಂಡು ಎರಡೂ ಚಾನಲ್ಲು ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ನಾನು ಈ ಒಂದೇ ಚಾನಲಲ್ಲಿ ಎಲ್ಲ ವೀಡಿಯೋನೂ ಕೊಡ್ತಾ ಇರ್ತೀನಿ. ಆದರೆ ನಿಮಗೆ ನಮ್ಮ ಚಾನಲ್ ಓಪನ್ ಮಾಡಿದ ತಕ್ಷಣ ಏನು ಕನ್ಫ್ಯೂಸ್ ಆಗಲ್ಲ. ನಾನು ಎಲ್ಲನೂ ಪ್ಲೇಲಿಸ್ಟು ಒಂದೊಂದು ಪ್ಲೇಲಿಸ್ಟ್ ನೀಟಾಗಿ ಪ್ಲೇಲಿಸ್ಟ್ ಮಾಡಿದ್ದೀನಿ. ನಿಮ್ಗೆ ರಂಗೋಲಿದು ಬೇಕಾ, ಇಲ್ಲ ಕುಚ್ಚುದು, ಇಲ್ಲ ಅಡುಗೆದು, ನರ್ಸರಿದು ಎಲ್ಲ, ಮತ್ತು ಟೈಲರಿಂಗ್ದು ಎಲ್ಲ ನಿಮಗೆ ಒಂದು ಪ್ಲೇಲಿಸ್ಟ್ ಮಾಡಿದ್ದೀನಿ. ಆ ಪ್ಲೇಲಿಸ್ಟಲ್ಲಿ ನೀವು ಹೋಗಿ ನಿಮ್ಗೆ ಯಾವ ವೀಡಿಯೋಸ್ ಬೇಕೋ ಆ ವೀಡಿಯೋಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಿಮಗೆ ಕಂಟಿನ್ಯೂ ನಾನು ಹಾಕೋ ವೀಡಿಯೋಸು ನಿಮಗೆ ಬರ್ತಾ ಇರುತ್ತೆ. ಹಾಗೆ ಒಂದು ಇಷ್ಟ ಆದರೆ ನಿಮಗೆ ವೀಡಿಯೋಸು ಲೈಕ್ ಮಾಡಿ, ಹಾಗೆ ನಿಮ್ಮ ಫಾಲೋವರ್ಸ್ಗೆ ಶೇರ್ ಮಾಡಿ. ಕಂಟಿನ್ಯೂಸ್ ನಾನು ವೀಡಿಯೋಸ್ ಕೊಡ್ತಾ ಇರ್ತೀನಿ. ನನಗೆ ಆ ಚಾನಲಲ್ಲಿ ಹತ್ತು ಜನ ಸಬ್ಸ್ಕ್ರೈಬರ್ ಆಗಿದ್ದರು. ಅದಕ್ಕೋಸ್ಕರ ನನಗೆ ಅವ್ ಅವರಿಗೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ನನಗೆ ಆ ಚಾನಲಲ್ಲಿ ಕೊಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ಈ ಚಾನಲ್ಲೇ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟು ನಿಮಗೆ ಈ ಚಾನಲ್ದು ರಂಗ ಇದ್ರದ್ದು Tailoring ವೀಡಿಯೋಸು ಅಂತಂದರೆ ನಿಮಗೆ ಉಕ್ಸು ಮತ್ತು ಉಕ್ಸಿನ ಮನೆ ಯಾವ ಥರ ಹಾಕೋದು ಅಂತ ನಾನು ನಿಮಗೆ ಈಸಿಯಾಗಿ ಹಾಕೋದು ಅಂತ ಯಾವ ಥರ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ಫಸ್ಟು ಇದಕ್ಕೆ ಒಂದು ಮಾರ್ಕ್ ಹಾಕ್ಕೊಂಬಿಡಿ. ಫಸ್ಟು ಕೆಳಗಡೆ ಮತ್ತು ಮೇಲ್ಗಡೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಚುಕ್ಕಿ ಥರ ಮಾರ್ಕಲ್ಲೇ ಮಾರ್ಕ್ ಹಾಕ್ಕೊಂಡು ಎರಡೂ ಸಮನಾಗಿ ಇಟ್ಕೊಳ್ಳಿ. ಈ ಥರ ಈ ಥರ ಇಟ್ಕೊಂಡ್ಬಿಟ್ಟು ಅದಕ್ಕೊಂದು ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಈ ಕಡೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದನ್ನು ಸೆಂಟ್ರಿಗೆ ಒಂದು ಹಾಕ್ಕೊಂಡಿದ್ದೀರಲ್ಲ, ಆ ಸೆಂಟ್ರಿಗೆ ಈ ಮೇಲ್ಗಡೆ ತುದಿದು ಮತ್ತೆ ಅದಕ್ಕೆ ಸಮನಾಗಿ ಮಡಚಿ ಮತ್ತೆ ಅದಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ಈ ಥರ ಒಂದು ಮಾರ್ಕ್ ಹಾಕಿ ನೋಡಿ. ಇದು ಮೂರು ಮೂರು ಕರೆಕ್ಟಾಗಿ ಸಮನಾಗಿ ಬರುತ್ತೆ. ಮತ್ತು ಕೆಳಗಡೆದು ಅಷ್ಟೇ ಸೆಂಟ್ರಿಗೆ ಮತ್ತೆ ಜಾಯಿಂಟ್ ಮಾಡಿ ಜಾಯಿಂಟ್ ಮಾಡಿ ಮತ್ತೆ ಒಂದು ಮಾರ್ಕ್ ಹಾಕಿ ಅಲ್ಲಿ ಒಂದು ಚುಕ್ಕಿ ಥರ, ಸುಮ್ಮನೆ ಒಂದು ಚುಕ್ಕಿ ಥರ ಹಾಕಿ ನೋಡಿ ಈ ಥರ.
ಈ ಥರ ನೋಡಿ, ಐದು ಸಮನಾಗಿ ಬರುತ್ತೆ. ಈ ಥರ ಹಾಕ್ಕೊಳ್ಳಿ. ಫಸ್ಟ್ ಸ್ಟಾರ್ಟಿಂಗು ನೀವು ಈ ಥರ ಹಾಕ್ಕೊಂಡು ಮಾರ್ಕರ್ಲಿ, ಆಮೇಲೆ ನೀವು ನಾಲ್ಕೆಳೆ ದಾರ ಮಾಡ್ಕೋಬೇಕು. ಎರಡೆಳೆ ದಾರ ತೊಗೊಂಡು ಅದನ್ನು ಫೋಲ್ಡ್ ಮಾಡಿ ಒಂದು ಕೆಳಗಡೆ ಒಂದು ನಾಟ್ ಹಾಕ್ಕೊಂಡ್ರೆ ಅದು ನಾಲ್ಕೆಳೆ ಆಗುತ್ತೆ. ನಾಲ್ಕೆಳೆ ದಾರ ಮಾಡಿಕೊಂಡು ನೋಡ್ಕೊ, ಆ ಚುಕ್ಕಿ ಹಾಕಿರ್ತೀರಲ್ವ, ಚುಕ್ಕಿ ಮಧ್ಯೆ ಬರೋಂಗೆ ನೋಡಿಕೊಂಡು ಅದಕ್ಕೆ ನಾನು ಯಾವ ಥರ ಹಾಕ್ತೀನಿ ಆ ಥರ ನೋಡ್ಕೊಳ್ಳಿ. ಈ ಥರ ನೋಡಿ, ನಿಮಗೆ ಅದು ಕಾಣಿಸ್ಲಿಲ್ಲ ನೀಟಾಗಿ ಅಂದರೆ ಜೂಮ್ ಮಾಡಿ ನೋಡಿ, ಅದು ಈ ಥರ ಹಾಕಿ, ಈ ಥರ ಹಾಕ್ಕೊಳ್ಳಿ. ಒನ್ ಟೂ, ಈ ಕಡೆ ಹೋದರೆ ತ್ರೀ ಆಗುತ್ತೆ. ತ್ರೀ ಆಯಿತು. ತ್ರೀಗೆ ಸ್ಟಾಪ್ ಮಾಡಿ ಈ ಥರ ಈ ಥರ ತ್ರೀಗೆ ಸ್ಟಾಪ್ ಮಾಡಿ. ಇವಾಗ ನೋಡಿ, ಸೂಜಿನ ಉರುಟ ಈ ಥರ ಉರುಟ ಹಿಡ್ಕೊಂಡು ಅದನ್ನು ಯಾವ ಥರ ಅದನ್ನು ಒಂದು ಸಾಕಳಿ ಥರ ಹಾಕಬೇಕು ನೋಡಿ. ಈ ಥರ ಈ ಥರನೇ ಅದು ಹಿಂದ್ಗಡೆಯಿಂದ ಅದರಲ್ಲಿ ತೂರಿಸ್ಬೇಕು ಈ ಕಡೆ ನೋಡಿ. ಈ ಈ ಥರ ಈ ಥರ ಸ್ಲೋವಾಗಿ ಹಾಕ್ಕೊಂಡು ಹೋಗಿ.
ಈ ಥರ ಹಾಕ್ತಿರಲ್ಲ ನೀವು, ಅದು ಕೂತ್ಕೋಬಾರ್ದು.
ನೀಟಾಗಿ ಎಲ್ಲೂ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಅದ್ರದ್ದು ಸಾಕಳಿ ಕೂತ್ಕೋಬಾರ್ದು. ಆ ಥರ ನೋಡಿಕೊಂಡು ಸಮನಾಗಿ ಒಂದಾದಮೇಲೆ ಒಂದು ಬರೋ ಥರ ನೋಡಿಕೊಂಡು ಹಾಕಿ. ಈ ಥರ ಈ ಥರ ಹಾಕಿ, ಅದು ಒಂದಾದಮೇಲೆ ಒಂದು ಬರಬೇಕು, ಆ ಥರ ನೋಡಿಕೊಂಡು ಹಾಕಿ. ಮತ್ತು ಕೆಳಗಡೆ ಅದು ಹಾಕುವಾಗ ಬಟ್ಟೆ ಹಿಡಿಬೇಡಿ, ಬಟ್ಟೆ ಹಿಡಿದು ಹಾಕಬೇಡಿ, ಅದು ಥ್ರೆಡ್ ಮಾತ್ರ ಈ ಥರ ನೋಡಿ, ಈ ಥರ ಅಲ್ಲಾಡಿಸ್ಕೊಂಡು ಥ್ರೆಡ್ ಮಾತ್ರ ತೆಗೆದು ಹಾಕಿ. ಈ ಥರ ಎಡ್ಜು ಫುಲ್ ಎಡ್ಜ್ ಬರೋವರೆಗೂ ಹಾಕಿ, ಫುಲ್ ಎಡ್ಜ್ ಬರಬೇಕು ಅದು ನೋಡಿ. ಇನ್ನೂ ಎರಡು ಮೂರು ಕುತ್ಕೊಳ್ಳುತ್ತೆ ಅದು ಹಾಕಿ. ಆ ಥರ ಫುಲ್ ಲೆಂತಾಗಿ ದಾರ ತೊಗೋಬೇಡಿ ಹಾಕುವಾಗ. ಫಸ್ಟ್ ಬೇಸಿಕಲಿ ಈ ಥರ ಹಾಕಿ, ಈ ಥರ ನೋಡಿ, ಈ ಥರ ಹಾಕ್ಬಿಟ್ಟು ಫುಲ್ ಎಡ್ಜಿಗೆ ಅದು ಬರೋವರೆಗೂ ಈ ಥರ ಹಾಕಿದರೆ ನೀವು ಅಲ್ಲಿ ಕೆಳಗಡೆ ಗ್ಯಾಪ್ ಕಾಣಿಸುತ್ತೆ. ಈ ಥರ ಗ್ಯಾಪ್ ನೋಡಿ, ಆ ಥರ ಕಾಣಿಸುತ್ತೆ. ಅದು ಉಕ್ಕು ಅದರ ಒಳಗಡೆ ಹೋಗೋ ಥರ ಗ್ಯಾಪ್ ಕಾಣಿಸುತ್ತೆ ನೋಡಿ, ಯಾವ ಥರ ಕಾಣಿಸುತ್ತೆ ಅಂತ. ಫುಲ್ ಎಡ್ಜಿಗೆ ಬರಬೇಕು ಅದು. ಎಡ್ಜಿಗೆ ಬರೋವರೆಗೂ ಅದು ಸಾಕಳಿ ಹಾಕ್ತಾ ಇದ್ದರೆ ನೀವು ಆ ಥರ ಬರುತ್ತೆ. ಈ ಥರ ಹಾಕಿ ನಾಟ್ ಹಾಕ್ಕೊಂಬಿಡಿ. ಕೆಳಗಡೆ ದಾರ ತೊಗೊಂಡು ಈ ಥರ ಒಂದು ನಾಟ್ ಹಾಕ್ಕೊಳ್ಳಿ.
ಈ ಥರ ಒಂದು ನಾಟ್ ಹಾಕೊಳ್ಳಿ. ಐದು ಇದೇ ಥರ ಫಿನಿಶ್ ಮಾಡಿ.
ಎಲ್ಲನೂ ಇದೇ ಥರ ಫಿನಿಶ್.
ನೀವು ಬ್ಲೌಸ್ ಹೊಲಿಯೋದು ಎಷ್ಟು ಮುಖ್ಯನೋ ಉಕ್ಸು ಹಾಕೋದು ಅಷ್ಟೇ ಮುಖ್ಯ ಆಗಿರುತ್ತೆ. ಅದು ಹಾಕಿ ಈ ಥರ ನೋಡಿ, ಈ ಥರ ಫಿನಿಶ್ ಆಯಿತು. ನಾನು ಐದು ಹಾಕಿದೆ ನೋಡಿ, ಈ ಥರ ಹಾಕ್ಕೊಳ್ಳಿ. ಇವಾಗ ಉಕ್ಸ್ ಹಾಕೋದು ಯಾವ ಥರ ಅಂತ ಹೇಳ್ಕೊಡ್ತಾಯಿದ್ದೀನಿ. ಸೇಮ್ ಅದೇ ಥರ ನಾನು ಫಸ್ಟು ನಿಮಗೆ ಮಾರ್ಕ್ ಮಾಡಿದ್ನಲ್ಲ, ಇದನ್ನು ಅದೇ ಥರ ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟ್ ಎಡ್ಜಿಗೂ ಒಂದು ಮಾರ್ಕ್ ಮಾಡಿ, ಫಸ್ಟು ಮೇಲ್ಗಡೆ ಒಂದು ಮಾರ್ಕು, ಕೆಳಗಡೆ. ಇದನ್ನು ಬಟ್ಟೆ ಉರುಟ ಹಿಡಿದು ಮಾಡಬೇಕು ನೋಡಿ, ಉಕ್ಸು ಕೆಳಗಡೆ ಬರುತ್ತಲ್ವ, ಅದಕ್ಕೋಸ್ಕರ ಈ ಥರ ಸೆಂಟ್ರಿಗೆ ಸೇಮ್ ಅದಕ್ಕೆ ಯಾವ ಥರ ಮಾಡಿದ್ರೋ ಇದಕ್ಕೂ ಅದೇ ಥರ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಮತ್ತು ತಿರ್ಗಾ ಅದು ಸೆಂಟ್ರಿಗೆ ನೀವು ಫೋಲ್ಡ್ ಮಾಡಿ ಮೇಲ್ಗಡೆದು ಅಲ್ಲೂ ಒಂದು ಮಾರ್ಕ್ ಮಾಡಿ, ಫುಲ್ ಎಡ್ಜಿಗೆ ಹಾಕ್ಕೊಳ್ಳಿ ಮಾರ್ಕಿಂಗು, ಯಾಕಂದರೆ ಉಕ್ಸ್ ಬರೋದು ಎಡ್ಜಿಗೆ ಅಲ್ವಾ, ಅದಕ್ಕೋಸ್ಕರ ನೀವು ಎಡ್ಜಿಗೆ ಹಾಕ್ಕೊಳ್ಳಿ ಅದನ್ನು. ಈ ಥರ ಐದು ಮಾರ್ಕ್ ಆಯಿತು ನೋಡಿ. ಈ ಥರ ಐದು ಮಾರ್ಕ್ ಮಾಡಿಬಿಟ್ಟು ನಾನು ನಿಮಗೆ ಯಾವ ಥರ ಎರಡು ಮೆಥಡಲ್ಲಿ ನಾನು ನಿಮಗೆ ಉಕ್ಸ್ ಹಾಕೋದು ಹೇಳ್ಕೊಡ್ತೀನಿ ನೋಡಿ. ನೀಟಾಗಿ ನೋಡಿ, ಒಂದು ಈ ಥರ ದಪ್ಪಗಿರೋದು ಅದು ಈ ಥರ ಒಂದು ಸೂಜಿನೋ ಇಲ್ಲ ಒಂದು ಕಂಪಾಸು ಏನೋ ಒಂದು ತೊಗೊಳ್ಳಿ. ಈ ಥರ ತೊಗೊಂಡ್ಬಿಟ್ಟು ಅದಕ್ಕೆ ಹೋಲ್ ಮಾಡಿ, ಒಂದು ಸ್ವಲ್ಪ ಉಕ್ಸೋದು ಹೋಗೋ ಥರ ಹೋಲ್ ಮಾಡಿ. ಅದು ಬಟ್ಟಿಂದ ಬಟ್ಟೆನ ಹಿಡೀರಿ, ಒಂದು ಬೆರಳಿಂದ ಆ ಬಟ್ಟೆ ಹಿಡಿದ್ಬಿಟ್ಟು ಈ ಥರ ಉಕ್ಸಿಂದು ಅದು ತುದಿನ ಅದಕ್ಕೆ ಸೇರಿಸಿ ಸೇರಿಸಿ ಈ ಥರ ಉರುಟ ಮಾಡಿ ನೋಡಿ. ಈ ಥರ ಉರುಟ ಮಾಡಿದರೆ ಗಟ್ಟಿಯಾಗಿರುತ್ತೆ, ಯಾವ ಕಂಪ್ಲೇಂಟು ಬರಲ್ಲ ಕಸ್ಟಮರ್ ಕಡೆಯಿಂದ. ಉಕ್ಸು ಉಕ್ಸಿಂದು ಮನೆ ಮಾಡೋದು ತುಂಬಾ ಈಸಿ. ಈ ಥರ ಮಾಡ್ಕೊಳ್ಳಿ, ಮತ್ತು ಅಷ್ಟೇ ಗಟ್ಟಿಯಾಗಿರುತ್ತೆ. ಎಷ್ಟೋ ಬ್ಲೌಸ್ ಹಳೇದಾದರೂ ಏನೂ ಆಗಲ್ಲ ಈ ಥರ ನೀವು ಮಾಡಿದರೆ. ನಾನು ಉಕ್ಸ್ ಹಾಕೋದು ಎರಡು ಮೆಥಡಲ್ಲಿ ಹೇಳ್ತೀನಿ ನೋಡಿ. ಈ ಥರ ನೋಡಿ, ಅದು ಒಂದು ಸ್ವಲ್ಪ ಉಕ್ಸು ಅದು ಇದು ಆಗೈತೆ, ಎರಡು ಕೂಡ್ಕೊಳತ್ತಲ್ವ, ಸ್ವಲ್ಪ ಕಟರಿಂದ ಸ್ವಲ್ಪ ಇದನ್ನು ಮೇಲೆ ಎಬ್ಬರಿಸಿ ಈ ಥರ ಸ್ವಲ್ಪ ನೋಡಿ. ಈ ಥರ ಒಂದು ಸ್ವಲ್ಪ ಓಪನ್ ಆಯಿತು ಅಂದರೆ ನಿಮಗೆ ಈಸಿ ಆಗುತ್ತೆ ಅದು ಅದರೊಳಗಡೆ ಹಾಕೋಕ್ಕೆ. ತಿರ್ಗಾ ಹೋಲ್ ಮುಚ್ಕೊತದು ಮತ್ತೆ ನಾನು ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಆ ಬೆರಳಿಂದ ಹಿಡ್ಕೊಳ್ಳಿ, ಒಳಗಡೆ ಬಟ್ಟೆನ ಹಿಡ್ಕೊಂಡು ಆಮೇಲೆ ಹೋಲ್ ಮಾಡಿ ನೋಡಿ. ಇವಾಗ ಅದನ್ನು ನೀಟಾಗಿ ಅದರಲ್ಲಿ ತೂರಿಸಿ ಈ ಥರ ನೋಡಿ, ಈ ಥರ ತೂರಿಸಿ ಅದನ್ನು ಉರುಟ ಮಾಡಿ ಅಷ್ಟೆ. ಉರುಟ ಮಾಡಿಬಿಟ್ಟು ಥ್ರೆಡ್ಡಿಂದ ನಾನು ನಾಲ್ಕು ಮಾಡಿದೆ ಆ ಥರ. ಐದನೇದು ನಿಮಗೆ ಇನ್ನೊಂದು ಮೆಥಡಲ್ಲಿ ಹೇಳೋಣ ಅಂತ ಹಂಗೆ ಬಿಟ್ಟೆ ನೋಡಿ. ಈ ಥರ ಇಂದ ನೀವು ಉರುಟ ಮಾಡಿಬಿಟ್ಟು ಅದನ್ನು ಥ್ರೆಡ್ಡಿಂದ ಕ್ಲೋಸ್ ಮಾಡಿ. ತುಂಬ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಅದೇ ಥರ ಗಟ್ಟಿಯಾಗಿಯೂ ಇರುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ, ಬೇಗ ಬೇಗನೂ ಆಗುತ್ತೆ. ನಿಮ್ಮ ಕಸ್ಟಮರ್ ಕಡೆಯಿಂದ ಯಾವ ಕಂಪ್ಲೇಂಟು ಬರಲ್ಲ, ಮತ್ತು ಅದು ಎಲ್ಲೂ ಬೇಗ ಹಾಳಾಗಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿಕೊಂಡು ಈ ಥರ ಬೇಗ ಬೇಗ ಹಾಕ್ಕೋಬೋದು. ತುಂಬ ಈಸಿ, ನೋಡಿಕೊಂಡು ಮಾಡಿ. ಈ ಥರ ಹಾಕಿ ನೀವು ನಿಮ್ಮ ಬ್ಲೌಸ್ ಆಗಲಿ ಇಲ್ಲ ಕಸ್ಟಮರ್ ಬ್ಲೌಸ್ ಆಗಲಿ ಹಾಕಿ. ನಾನು ನೆಕ್ಸ್ಟ್ ವೀಡಿಯೋನ ನಿಮಗೆ ಕಟಿಂಗು ಹಾಗೆ ಸ್ಟಿಚ್ಚಿಂಗು ಎಲ್ಲ ನಿಮ್ಮ tailoring ವೀಡಿಯೋಸು ನಾನು ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಕೊನೆಯವರೆಗೂ ಈ ವಿಡಿಯೋ ನೋಡಿ. ನಿಮಗೆ ಪ್ರೆಸ್ ಬಟನ್ ಹಾಕೋದು ಯಾವ ಥರ ಅಂತ ನಾನು ನಿಮಗೆ ಮುಂದಕ್ಕೆ ಹಾಗೆ ನೋಡ್ತಾ ಇರಿ. ನಾನು ಪ್ರೆಸ್ ಬಟನ್ ಹಾಕೋದು ಯಾವ ಥರ ಅಂತ ಹೇಳ್ತೀನಿ ನೋಡಿ. ಕಟ್ ಮಾಡಿಕೊಂಡು ಮ ಎಲ್ಲನೂ ಇದೇ ಥರ ಹಾಕ್ಕೊಳ್ಳಿ. ನಾಲ್ಕು ನಾನು ಹಾಕಿದ್ನಲ್ವ, ನಾಲ್ಕು ಇದೇ ಥರ ಹಾಕೋತೀನಿ. ಐದನೇದು ನಿಮಗೆ ಬೇರೆ ಮೆಥಡಲ್ಲಿ ಹೇಳ್ಕೊಡ್ತೀನಿ, ಅದು ಯಾವ ಥರ ಅಂತ ನಿಮಗೆ ಹೇಳ್ತೀನಿ. ಇದೂ ಇದೇ ಥರ ನೋಡಿ, ಸೇಮ್ ಅದೇ ಥರ ಹಾಕ್ಕೊಂಡು ತುಂಬ ಸುಲಭ, ನೀವು ಹಾಕ್ಬೋದು, ಆರಾಮಾಗಿ ಹಾಕ್ಬೋದು. ಒಂದೊಂದು ಬಟ್ಟೆ ತುಂಬ ತೆಳುವ ಇರುತ್ತೆ, ಈ ಥರ ಹೋಲ್ ಮಾಡಿ ಆ ಬಟ್ಟೆಗೆ ಹೋಲ್ ಮಾಡಿ ನೀವು ತೋರ್ಸೋಕ್ಕಾಗಲ್ಲ. ಆವಾಗ ಬೇರೆ ಮೆಥಡಲ್ಲಿ ಹೇಳ್ಕೊಡ್ತೀನಿ ನೋಡಿ. ಇದಕ್ಕೆ ಒಂದು ರೌಂಡ್ ದಾರ ಸುತ್ತಬಿಟ್ಟು ಕಟ್ ಮಾಡ್ಕೊಳ್ಳಿ. ಆಲ್ರೆಡಿ ಬಟ್ಟೆಗೆ ನಾವು ಉಕ್ಸ್ ಹಾಕೇವೆ, ಅದಕ್ಕೆ ಒಂದು ರೌಂಡ್ ಅಷ್ಟೇ ಥ್ರೆಡನ್ನು ಅದಕ್ಕೆ ಸುತ್ಕೋಬೇಕು, ಅಂದರೆ ಗಟ್ಟಿಯಾಗಿರುತ್ತೆ ಅಂತ. ಅಕಸ್ಮಾತಾಗಿ ಬಟ್ಟೆ ಏನಾದರೂ ಆದ್ರೂ ಥ್ರೆಡ್ ಇರುತ್ತೆ ಅಂತ ಸುಮ್ಮನೆ ಒಂದು ಸೇಫ್ಟಿಗೆ ಹಾಕೀನಿ. ನೀವು ಅದೇ ಥರ ಹಾಕ್ಕೊಳ್ಳಿ.
ನೋಡಿ, ಇದು ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಕಷ್ಟ ಆಯಿತು, ಇಲ್ಲ ಬಟ್ಟೆಗೆ ಹೋಲ್ ಮಾಡಿ ನಮ್ಗೆ ಹಾಕಕ್ಕೆ ಬರಲ್ಲ ಅಂದರೆ ಸುಮ್ಮನೆ ಡೈರೆಕ್ಟ್ ಬಟ್ಟೆ ಮೇಲೆ ಉಕ್ಸಿಟ್ಬಿಟ್ಟು ಈ ಥರ ಹಾಕಿ. ಬಟ್ಟೆ ಮೇಲೆ ಡೈರೆಕ್ಟ್ ಉಕ್ಸಿಡಿ, ಉಕ್ಸಿಟ್ಬಿಟ್ಟು ಈ ಥರ ಹಾಕಿ. ಉಕ್ಸು ಉಕ್ಸಿನ ಮನೆ ಮಾಡೋದು ಎಲ್ರಿಗೂ ಗೊತ್ತು, ಆದ್ರೂ ನಾನು ನಿಮಗೆ ಇದರಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಟೈಲರಿಂಗ್ದು ಅಂತ ನಾನು ಫಸ್ಟ್ ಬೇಸಿಕಲಿ ನಿಮ್ಗೆ ಉಕ್ಸು ಉಕ್ಸಿನ ಮನೆದು ವಿಡಿಯೋ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಕಟಿಂಗ್ದು ಕೊಡ್ತೀನಿ ನೋಡಿ. ಈ ಥರ ಈ ಥರ ಎಲ್ಲನೂ ಕ್ಲೋಸ್ ಮಾಡ್ಕೊಂಬಿಡಿ, ಎಲ್ಲೂ ಉಕ್ಸ್ ಕಾಣಬಾರ್ದು ಕೆಳಗಡೆದು ಎಲ್ಲನೂ ಥ್ರೆಡ್ಡಿಂದ ಅದನ್ನು ಕ್ಲೋಸ್ ಮಾಡಿಕೊಂಡು ಇವಾಗ ನೋಡಿ ಈ ಥರ ಬಟ್ಟೆಗೆ ಹಾಕಿಲ್ಲ, ಅದ್ರ ಸಮನಾಗಿ ಒಂದು ರೌಂಡು ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ಸುತ್ತಿಬಿಡಿ, ಫುಲ್ಲು ಫುಲ್ಲು ಥ್ರೆಡನ್ನು ಅದಕ್ಕೆ ಸುತ್ತಿಬಿಡಿ. ಈ ಥರ ಈ ಥರ ಫುಲ್ಲು ಥ್ರೆಡ್ ಸುತ್ತಿ ಅದೇ ಅಲ್ಲೇ ಅದರ ತುದಿಗೇ ಮತ್ತೆ ಸೂಜಿ ಸುಚ್ಚಿಬಿಟ್ಟು ಒಂಚೂರು ಬಟ್ಟೆ ಎತ್ಕೊಳ್ಳಿ, ಒಂದು ಸ್ಟಿಚ್ಚು ಅಷ್ಟು ಬಟ್ಟೆ ಎತ್ಕೊಳ್ಳಿ. ನೋಡಿ ಈ ಥರ ನೋಡಿ, ಎಲ್ಲೂ ಮೇಲ್ಗಡೆ ಕಾಣಲ್ಲ. ಈ ಥರ ಈ ಥರ ಕೆಳಗಡೆ ಬಂದು ನಾಟ್ ಹಾಕ್ಕೊಂಬಿಡಿ. ಸೂಜಿಗೆ ಥ್ರೆಡ್ ಸುತ್ತಿ ಮೇಲೆ ಸೂಜಿ ಎಳೆದ್ರೆ ಅದು ನಾಟ್ ಬೀಳುತ್ತೆ. ನಾಲ್ಕು ಐದು ರೌಂಡು not ಸುತ್ತಿಬಿಟ್ರೆ, ಸುತ್ತಿ ಅದನ್ನ ಮೇಲೆ ಎಳೆದ್ರೆ ಅದು ನಾಟ್ ಬೀಳುತ್ತೆ. ನೋಡಿ ಎಲ್ಲೂ ಇದಾಗಲ್ಲ, ಆ ಥರ ಹಾಕ್ಕೊಳ್ಳಿ. ಇದು ಪ್ರೆಸ್ ಬಟನು ನೋಡಿ, ಪ್ರೆಸ್ ಬಟನು ಹಾಕೋದು ಒಂದು ಟ್ರಿಕ್ ಇದೆ, ಅದು ನೋಡ್ಕೊಳ್ಳಿ ನೀವು. ಈ ಥರ ಹಾಕಿ ಪ್ರೆಸ್ ಬಟನ್ನ ಈ ಥರ ಹಾಕಿಬಿಟ್ಟು ತೋರಿಸ್ತೇನೆ ನೋಡಿ. ಇವಾಗ ಇದು ಸಮನಾಗಿ ನೋಡಿಕೊಂಡು ನೀವು ಕೆಳಗಡೆದು ಹಾಕಂಗಿಲ್ಲ, ಒಂಚೂರು ಮುಂದಕ್ಕೆ ಒಂದು ಹಾಫ್ ಇಂಚು ಇಲ್ಲ ಕ್ವಾರ್ಟರ್ ಇಂಚು ಅಂತೇವಲ್ವ ಚಿಕ್ಕದು, ಯಾಕೆ ಅಂತ ನಿಮಗೆ ಆಮೇಲೆ ನೋ ಹೇಳ್ತೇನೆ ನೋಡಿ.
ಸ್ವಲ್ಪ ಮುಂದೆ ನೋಡಿಕೊಂಡು ಹಾಕಿ ಈ ಥರ.
ಈ ಥರ ಈ ಥರ ಇದನ್ನು ಇಲ್ಲೇ ಬಟ್ಟೆಗೆ ಸೂಜಿ ಸುಚ್ಚಿಬಿಟ್ಟು ಅಲ್ಲಿಂದ ಅಲ್ಲಿಗೆ ತಗೊಳ್ಳಿ, ಅಲ್ಲಿಂದ ಅಲ್ಲಿಗೆ ಅದನ್ನು ಆ ಥರ ತಗೊಂಡು ಹಾಕಿ. ಪ್ರೆಸ್ ಪ್ರೆಸ್ ಬಟನ್ ಇದು ಇಲ್ಲಿ ಶೋಲ್ಡ್ರಿಗೆ ಬರುತ್ತೆ ನೋಡಿ. ಈ ಥರ ಹಾಕಿಬಿಟ್ಟು ಒಂದು ನಾಟ್ ಹಾಕ್ಕೊಳ್ಳಿ.
ಆಯಿತು, ಇದು ಇಷ್ಟೇ ಫಿನಿಶ್ ಆಯಿತು. ಇದಕ್ಕೆ ಒಂದು not hockey not ಹಾಕಿ ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ ನೋಡಿ. ಇದನ್ನು ನಾನು ಯಾಕೆ ಚಿಕ್ಕದು ಹಾಕೊಳ್ಳಿ ಅಂದೆ ಅಂದರೆ, ನೋಡಿ ಈ ಥರ ಚಿಕ್ಕದಾಗಿ ನೀವು ಒಂದು ಹಾಫ್ ಇಂಚ್ ಬಿಟ್ಟು ಹಾಕ್ಕೊಳ್ಳಿ ಅಂತ ನಿಮಗೆ ಯಾಕೆ ಹೇಳಿದ್ನಿ ಅಂದರೆ, ಈ ಥರ ಮುಂದಕ್ಕೆ ಹಾಕ್ಕೊಂಡ್ರೆ ನೀವು ಇಲ್ಲಿ ಗ್ಯಾಪ್ ಇರುತ್ತೆ, ಅಲ್ಲಿ ಗ್ಯಾಪ್ ಇರುತ್ತೆ, ಆ ಥರ ಬಿಡಬೇಕು. ಅದು ಆ ಬೆರಟ್ ಕೂತ್ಕೋಬೇಕಲ್ವ, ಅದಕ್ಕೋಸ್ಕರ. ಆಯಿತು, ಇಷ್ಟೇ ನೋಡ್ಕೊಂಡ್ರಲ್ಲ. ಇದೇ ಥರ ನೀವು ಉಕ್ಸು ಉಕ್ಸಿನ ಮನೆ ನೀವು ಬ್ಲೌಸ್ಗೆ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕಟ್ಟಿಂಗ್ದು ಸ್ಟಿಚ್ಚಿಂಗ್ದು ನಾನು ವಿಡಿಯೋ ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.